ನಂದಕುಮಾರ್ ಕಾಶಿನಾಥ ಭಟ್ ಪೂಜಾರಿ ಅವರ ಎರಡನೇ ಪುಣ್ಯ ಸ್ಮರಣಾರ್ಥ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಅಫಜಲ್ಪುರ ತಾಲೂಕು ದೇವಲ ಗಾಣಗಾಪುರ ದೇವಲ ಗಾಣಗಾಪುರ ಗ್ರಾಮದ ದಿವಂಗತ ನಂದಕುಮಾರ್ ಕಾಶಿನಾಥ ಭಟ್ ಪೂಜಾರಿ ಅವರ ಎರಡನೇ ವರ್ಷದ ಸ್ಮರಣಾರ್ಥವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಈ ಶಿಬಿರವನ್ನು ಅವರ ಚಿರಂಜೀವಿಗಳಾದ ಭರತ್ ಎನ್ ಪೂಜಾರಿ ಹಾಗೂ ಶರತ್ ಎನ್ ಪೂಜಾರಿ ಅವರು ಅನಸೂಯ ದತ್ ಲಾಡ್ಜ್ನಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಉದ್ಯಮಿ ಶ್ರೀ ಮಹಾದೇವ್ ಗುತ್ತೇದಾರ್ ಅವರು ನೆರವೇರಿಸಿದರು. ಶಿಬಿರದ ಮುಖ್ಯ ಅತಿಥಿಗಳಾಗಿ ಭಗವಂತಪ್ಪ ಹೆರೂರ್, ಮಾರುತಿ ಮೂರ್ನೆತ್ತಿ, ಬಾಬುಗೌಡ ತಲ್ಲೂರ್, ಬಲವಂತ ಜಕ್ಕಬಾ, ಸಿದ್ದು ಕಲಶೆಟ್ಟಿ, ಮೈಬು ಇಟಗಿ, ಗುಂಡೂರಾವ್ ಹೊಸ್ಮನಿ, ಖಾಜಾ ಸಾಹೇಬ್ ಚೌಗಡ ಹಾಗೂ ನಾಗೇಶ್ ಹೊಸ್ಮನಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉಚಿತ ಆರೋಗ್ಯ ತಪಾಸಣೆಯ ಸದುಪಯೋಗವನ್ನು ಪಡೆದುಕೊಂಡರು. ಕಲಬುರಗಿ ಜಿಲ್ಲಾ ಆಸ್ಪತ್ರೆಯ ಪ್ರಸಿದ್ಧ ವೈದ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿವಿಧ ವೈದ್ಯಕೀಯ ವಿಭಾಗಗಳ ತಪಾಸಣೆಗಳು ಹಾಗೂ ಸಲಹಾ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಾದ ಡಾಕ್ಟರ್ ಸ್ಫೂರ್ತಿ ಪೂಜಾರಿ, ಚಂದ್ರಕಾಂತ್ ಪೂಜಾರಿ, ಮುರಳೀಧರ್ ಪೂಜಾರಿ, ಉದಯ್ ಭಟ್ ಪೂಜಾರಿ, ಕಲಂ ಭಟ್ ಪೂಜಾರಿ, ಅತಿ ಅತ್ರಿಕುಮಾರ್ ಪೂಜಾರಿ, ಶಿವಪ್ರಸಾದ್ ಆಲ್ಕರ್ ಅಲೂರ್ಕರ್, ಪ್ರಿಯಾಂಕಾ ಪೂಜಾರಿ, ಪ್ರಖ್ಯಾತ್ ಪೂಜಾರಿ, ಫರ್ಫುಲ್ ಪೂಜಾರಿ ಹಾಗೂ ಕುಶಾಲ್ ಪೂಜಾರಿ ಉಪಸ್ಥಿತರಿದ್ದರು.
ಅಂತ ಅವರಲ್ಲಿ ಪತ್ರಿಕಾ ವಿನಿಯೋಗ ಅದೇ ರೀತಿಯಾಗಿ ಗಾಣಗಾಪುರ ಗ್ರಾಮದ ಹಿರಿಯರು
ನಂದಕುಮಾರ್ ಕಾಶಿನಾಥ ಭಟ್ ಪೂಜಾರಿ ಅವರ ಸೇವಾ ಮನೋಭಾವ ಮತ್ತು ಸಾಮಾಜಿಕ ಬದ್ಧತೆಯನ್ನು ಸ್ಮರಿಸುತ್ತಾ ಕುಟುಂಬ ಸದಸ್ಯರು ಮುಂದಿನ ದಿನಗಳಲ್ಲಿ ಇಂತಹ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದ್ದಾರೆ.
ಸರ್, ಟೆನ್ಷನ್ ಎಷ್ಟು
ಇಪ್ಪತ್ತು ಜನ ಇದು ವೈರಲ್ ಮಾಡಿ ನಮ್ಮ ಫೋಟೋ ಗಿಟ್ಟು ಜರ ಅಲ್ಲ, ರೊಕ್ಕ ಬಾಬಾ ಕೊಟ್ಟಾರ, ಬಟ್ ನಾವೇ ಕೊಟ್ಟದಂಗೆ ಇಟ್ಟು ಬಿಡ್ತಿದ್ದೇವೆ ನಾವು ಕೊಟ್ಟಿವಿ ಅಂತ
ಮಾಡಲ್ಲ ಮಾಡಂಗ.
ಹ್ಞೂ, ಇಲ್ಲಿ ನಮ್ಮ ಅಧ್ಯಕ್ಷರ ಮುಂದೆ ಚಂದ
ಹೇಳಿ. ಅಲ್ಲ, ಇಬ್ರದ್ದು ಕೂಡ ಹೊಸ ಮಂದಿ ಬರ್ತಾನೆ.
ನಮ್ಮ ವಿಶೇಷ ಕಾಯ್ದೆ. ನನ್ನ ಮೇಲೆ ಇಟ್ಟಿದ್ರಿ.
ಬಾಬಾ ಅದು
ಶ್ರೀ ಕಣ್ಣನ್ ನಾಯಕ್ ಸಿದ್ದರಾಮೇಶ್ವರ ಆಸ್ಪತ್ರೆ, ಶ್ರೀ ಮಲ್ಲಿಕಾರ್ಜುನ್ ಸಿದ್ದರಾಮೇಶ್ವರ ಆಸ್ಪತ್ರೆ, ಶ್ರೀ ಗೋ- ಗೋವರ್ಧನ್ ಜೀವ ಆಸ್ಪತ್ರೆ ಹಾಗೂ ನವಜೀವನ ಬ್ಲಡ್ ಬ್ಯಾಂಕಿನ ಆನಂದ್ ಚೌಹಾಣ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ.
ಎರಡು ನಿಮಿಷ ಸರ್, ಈ ಕಡೆ ನೋಡ್ರಿ, ವೈಟ್ ಮಾಡಿ ಸರ್, ಸ್ವಲ್ಪ ವೈಡ್ ಆಗ್ರಿ, ವೈಡ್ ಆಗ್ರಿ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.